ಸ್ನೇಹಿತರೆ ನಮಸ್ತೆ. ಸುಳ್ಯದಾದ್ಯಂತ ರಸ್ತೆಗಳು ಹದಗೆಟ್ಟು ಹೋಗಿದ್ದಾವೆ ಅಂತೇಳಿ ತುಂಬ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. ಅದರಲ್ಲೂ ನಮ್ಮ ಈ ಎಲಿಮಲೆ ಅರಂತೋಡು ಮರ್ಕಂಜ ಥ್ರೂ ಕನೆಕ್ಟ್ ಆಗುವ ಎಲಿಮಲೆ ಅರಂತೋಡು ರಸ್ತೆ ಏನಿದೆ ಸಾಕಷ್ಟು ಹದಗೆಟ್ಟು ಹೋಗಿದೆ ಅಂತೇಳಿ ಸಾಕಷ್ಟು ದೂರುಗಳು ಕೂಡ ಬಂದಿದ್ವು. ಇವಾಗ ನೋಡಿ, ನಾವು ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಈ ಸುಬ್ರಹ್ಮಣ್ಯ ಸುಳ್ಯ ರಾಜ್ಯ ಹೆದ್ದಾರಿಯಿಂದ ಅರಂತೋಡು ರೋಡಿಗೆ ಕನೆಕ್ಟ್ ಆದ ತಕ್ಷಣ ನೋಡಿ, ಈ ಎತ್ತಿನ ಹೊಳೆ ಭಾಗದಲ್ಲಿ ಸಾಕಷ್ಟು ಇಲ್ಲಿ ರಸ್ತೆ ಹದಗೆಟ್ಟು ಹೋಗಿದೆ. ಸಾಕಷ್ಟು ಹೊಂಡಗುಂಡಿಗಳಿದ್ದಾವೆ. ಒಂದಷ್ಟು ಜಲ್ಲಿಕಲ್ಲುಗಳು ಕೂಡ, ಚಿಕ್ಕ ಚಿಕ್ಕ ಜಲ್ಲಿಕಲ್ಲುಗಳು ಎದ್ದು ಈ ದ್ವಿಚಕ್ರ ವಾಹನಗಳಿಗಂತೂ ಪ್ರಯಾಣ ಮಾಡಲಿಕ್ಕೆ ಭಾರಿ ಕಷ್ಟ ಇದೆ. ಇಲ್ಲಿ ನೋಡ್ತಾ ಇದ್ದರೆ ಮೇಲ್ನೋಟಕ್ಕೆ ಇಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇದೆ ಅಂತೇಳಿ ಅನ್ನಿಸ್ತಾ ಇದೆ. ಆದರೆ ಇದು ಯಾವಾಗ ಪೂರ್ಣ ಆಗ್ತದೆ, ಏನು ಎತ್ತ ಅಂತೇಳಿ ಒಂದು ಗೊತ್ತಿಲ್ಲ. ತುಂಬಾ ಹೊಂಡಗುಂಡಿಗಳಿದ್ದಾವೆ ಈ ರೋಡ್ನಲ್ಲಿ. ಇಲ್ಲಿ ಕೆಲವೊಂದು ಭಾಗದಲ್ಲಿ ನೋಡ್ತಾ ಇದ್ದರೆ ಹೊಸದಾಗಿ ರಸ್ತೆ ಮಾಡಿದಂಗಿದೆ ಒಂದಷ್ಟು ಭಾಗದಲ್ಲಿ. ಆದರೆ ಬಹಳ ಆಶ್ಚರ್ಯಕರ ಸಂಗತಿ ಏನು ಅಂತ ಹೇಳಿದರೆ, ಈ ಹೊಸದಾಗಿ ಮಾಡಿದಂಥ ರೋಡ್ಗಳೇ ಕಿತ್ತು ಹೋಗಿದ್ದಾವೆ ಈಗಾಗಲೇ. ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಹೊಂಡಗುಂಡಿಗಳು. ಅಲ್ಲಿ ಆಕ್ರೋಶ ವ್ಯಕ್ತಪಡಿಸುವಾಗ ಜನ ಹೇಳ್ತಾ ಇದ್ರು, ಈ ಅಟ್ಲೀಸ್ಟ್ ಈ ರೋಡ್ಗಳನ್ನು ಕಂಪ್ಲೀಟಾಗಿ ಕಿತ್ತಾಕಿ ಮೊದಲಿನ ಹಾಗೆ ಈ ಮಡ್ ರೋಡ್ಗಳನ್ನು ಮಾಡಿಕೊಡಿ ಅಂತೇಳಿ. ಯಾಕೆಂತೇಳಿದ್ರೆ ಈ ಥರದ ಹೊಂಡ ಗುಂಡಿಗಳಲ್ಲಿ ಹೋಗೋದಕ್ಕಿಂತ ಮಡ್ ರೋಡು ಪ್ರಯಾಣವೇ ವಾಸಿ ಅಂತ. ಈ ಚಿಕ್ಕ ಚಿಕ್ಕ ಜಲ್ಲಿಕಲ್ಲುಗಳು ನೋಡಿ, ರಸ್ತೆ ಬದಿಯಲ್ಲಿದ್ದರೆ ಅಥವಾ ಟರ್ನ್ಗಳಲ್ಲಿ ಸಿಕ್ಕಿದರೆ ಈ ದ್ವಿಚಕ್ರ ವಾಹನಗಳು ಸ್ಕಿಡ್ ಆಗುವಂಥದ್ದು ತುಂಬ ಇರ್ತದೆ. ಸಿಕ್ಕ ಸಿಕ್ಕಲ್ಲಿ ನೋಡಿ ಹೊಂಡಗುಂಡಿಗಳಿದ್ದಾವೆ. ಇಲ್ಲಿಂದ ನಂತರ ಸ್ವಲ್ಪ ಹೊಸ ರೋಡ್ ಆದಾಗ ಕಾಣ್ತದೆ. ಆದರೆ ಎಲ್ಲ ಜಲ್ಲಿಕಲ್ಲುಗಳು ಎದ್ದಿದ್ದಾವೆ ಈಗಾಗಲೇ. ಇದು ಹೊಸ ರೋಡು. ಸಮಸ್ಯೆ ಇರೋದು ಕಂಪ್ಲೀಟಾಗಿ ಫುಲ್ ಫ್ಲೆಡ್ಜಾಗಿ ರಸ್ತೆ ಚೆನ್ನಾಗಿಲ್ಲ ಅಂತಿದ್ರೆ ಜನಗಳಿಗೂ ಗೊತ್ತಿರ್ತದೆ. ಆದರೆ ಇಲ್ಲಿ ಏನಾಗ್ತದೆ, ಸಡನ್ನಾಗಿ ನೋಡಿ, ಸಡನ್ನಾಗಿ ರಸ್ತೆ ಹದಗೆಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಮ್ಮಿಂದೊಮ್ಮೆ ಗುಂಡಿಗಳು ಸಿಗ್ತವೆ, ಗಾಡಿಗಳು ಕಂಟ್ರೋಲಿಗೆ ಬರೋದಿಲ್ಲ. ಸಮಸ್ಯೆ ಆಗೋದು ಇಂಥ ಸ್ಥಳಗಳಲ್ಲಿ.
ನೋಡಿ, ಈ ಎಲಿಮಲೆ ಟು ಅರಂತೋಡು ಏನು ಕನೆಕ್ಟಿವಿಟಿ ರೋಡ್ ಇದೆ ನೋಡಿ, ಇಲ್ಲಿಗೆ ಎಂಡ್ ಆಗ್ತದೆ ಈ ಹೊಸ ರೋಡು. ಆ ಹೊಸ ರೋಡು ಅಂತೇಳಿ ಅದಲ್ಲಿ ಯಾವ ಲಕ್ಷಣವೂ ಅಲ್ಲಿ ಕಾಣ್ತಾ ಇಲ್ಲ ನೋಡಿ. ಇಲ್ಲಿ ಇದು ಹಳೆ ರೋಡ್. ಹಾಗೆ ಅಂತ ಹೇಳಿದರೆ ಈ ಹಳೆ ರೋಡೇ ಆಲ್ಮೋಸ್ಟ್ ಚೆನ್ನಾಗಿದೆ. ಇದು ಹಾಕಿದ ರೋಡು ಎಷ್ಟು ವರ್ಷ ಆದರೂ ಚೆನ್ನಾಗೇ ಇದೆ. ಹೊಂಡ ಗುಂಡಿಗಳಿದ್ದಾವೆ, ಬಟ್ ರಸ್ತೆ ಚೆನ್ನಾಗಿದೆ. ಈ ಎಲೆಮಲೆಯಿಂದ ಮರ್ಕಂಜ ಥ್ರೂ ಏನು ಅರಂತೋಡು ಕನೆಕ್ಟ್ ಆಗುವಂಥ ಈ ರೋಡ್ ಇದೆ, ಇದು ತುಂಬ ಉಪಯೋಗಕಾರಿ. ಯಾಕೆಂತೇಳಿದರೆ ಸಾಕಷ್ಟು ದೂರ ಕ್ರಮಿಸುವುದನ್ನು ಇದು ಕಡಿಮೆ ಮಾಡ್ತದೆ. ಇದು ಕೆಲಸ ಆರಂಭ ಆಗಿದೆ. ಯಾಕೆಂತೇಳಿದರೆ ಆ ಕಡೆಯಿಂದ ಅರಂತೋಡಿಂದ ಬರೋ ಹೊತ್ತಿಗೆ ಆಲ್ಮೋಸ್ಟ್ ಅಡ್ತಲೆಯವರೆಗೆ ಈ ರೋಡು ಕಂಪ್ಲೀಟ್ ಆಗಿದೆ. ಅದರ ಸ್ಥಿತಿಗತಿ ಹೇಗುಂಟು ಅಂತೇಳಿ ಗೊತ್ತಿಲ್ಲ ನನಗೆ ಇವಾಗ. ಆದರೆ ರೋಡ್ ಅದು ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು. ಬಟ್ ಅಲ್ಲಿಂದ ಮುಂದೆಗೆ ಅದು ಭಾರಿ ಆಮೆಗತಿಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಗುಂಡಿಗಳಿದ್ದಾವೆ. ಕೆಲಸ ಇದು ಕನ್ಸ್ಟ್ರಕ್ಷನ್ ತುಂಬ ಆಮಗತಿಯಲ್ಲಿ ಸಾಗ್ತಾ ಉಂಟು. ಕಂಪ್ಲೀಟ್ ಆಗಲಿಕ್ಕೆ ಅದಿನ್ನು ಎಷ್ಟು ವರ್ಷ ಬೇಕೋ, ಇಲ್ಲ ನೆಕ್ಸ್ಟು ಎಲೆಕ್ಷನ್ನೇ ಬರಬೇಕೋ ಏನೋ ಗೊತ್ತಿಲ್ಲ. ಈ ರೋಡ್ ಏನಾದರೂ ಚೆನ್ನಾಗಾದರೆ ನೋಡಿ, ತುಂಬ ಜನ ಈ ಸುಬ್ರಹ್ಮಣ್ಯಕ್ಕೆ ಬರುವವರು ಮೈಸೂರು ಕಡೆ ಹೀಗೆ ಹೋಗೋದಿದ್ರೆ ಅವರು ಈ ಒಳದಾರಿಯನ್ನು ಬಳಸ್ಕೊಂಡು ಅವರಿಗೆ ದೂರ ಕ್ರಮಿಸುವ ದೂರ ಕೂಡ ಕಡಿಮೆ ಆಗ್ತದೆ. ರೋಡು ಚೆನ್ನಾಗಿದ್ದರೆ ಪ್ರಯಾಣವೂ ಕೂಡ ಸುಖಕರವಾಗಿರ್ತದೆ. ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಯೋಚಿಸಿ ಇಲ್ಲಿ ಒಂದಷ್ಟು ಹೆಚ್ಚಿನ ಅನುದಾನ ಏನಾದರೂ ಬೇಕಿದ್ದರೆ ಅದನ್ನು ಬಿಡುಗಡೆ ಮಾಡಲಿಕ್ಕೆ ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಪ್ರಯತ್ನ ಪಡಬೇಕಾಗ್ತದೆ. ತುಂಬ ಕಿರಿದಾದ ರಸ್ತೆ ಕೂಡ ಇದು. ತುಂಬ ಟೂರಿಸ್ಟ್ ವಾಹನಗಳು ಕೂಡ ಇಲ್ಲಿ ಓಡಾಡ್ತಿರ್ತವೆ. ಇದರ ಅಗಲೀಕರಣ ಕೂಡ ಅಗತ್ಯ ಇದೆ. ಅಗಲೀಕರಣ ಕೂಡ ಮಾಡಬೇಕಾಗ್ತದೆ. ಯಾಕಂತೇಳಿದರೆ ಟೂರಿಸ್ಟ್ ಗಾಡಿಗಳು ಅವ್ರಿಗೆ ಗೊತ್ತಿರೋದಿಲ್ಲ ಎಲ್ಲಿ ಯಾವ ತಿರುವಿದೆ, ರೋಡ್ ಹೇಗಿದೆ ಅಂತೇಳಿ. ಹೀಗಿರುವಾಗ ರೋಡು ಅಟ್ಲೀಸ್ಟು ಸ್ವಲ್ಪ ಸೈಡ್ ಕೊಡುವಷ್ಟು ಜಾಗ ಇದ್ದರೆ ರೋಡು ಚೆನ್ನಾಗಿ ಮಾಡಿದ್ದಕ್ಕೂ ಸಾರ್ಥಕ ಆಗ್ತದೆ. ತುಂಬ ಹಾಳಾಗಿದೆ. ಕೆಲವು ಕಡೆ ಅಂತೂ ಫೀಟ್ ಏನು ಒಂದೊಂದು ಫೀಟ್ನಷ್ಟು ದೊಡ್ಡ ಗುಂಡಿ ಇದೆ.
ಫುಲ್ ಹಾಳಾಗಿ ಹೋಗಿದೆ ಇಲ್ಲಿ. ಇಲ್ಲಿ ನೋಡಿ, ನೆಕ್ಸ್ಟು ಈ ಸುಬ್ರಹ್ಮಣ್ಯ ಸುಳ್ಯ ರೋಡ್ನಲ್ಲಿ ಬಂದಾಗ ನಾರಣಕಜೆ ಹತ್ರ ಅಲ್ಲಿಂದ ಆಲ್ಮೋಸ್ಟ್ ಒಂದು ಕಿಲೋಮೀಟರ್ನಷ್ಟು ದೂರಕ್ಕೆ, ಈ ಪ್ರದೇಶದಿಂದ ಆಲ್ಮೋಸ್ಟ್ 1 ಕಿಲೋಮೀಟರ್ನಷ್ಟು ದೂರಕ್ಕೆ ಸಂಪೂರ್ಣ ಹದಗೆಟ್ಟು ಹೋಗಿದೆ ರೋಡು. ಇದು ಆ್ಯಕ್ಚುಲಿ ಇವತ್ತು ನಿನ್ನೆದಲ್ಲ, ತುಂಬ ಸಮಯದಿಂದ ಈ ರೋಡು ಇದೇ ಥರ ಇದೆ. ಪ್ಯಾಚ್ ವರ್ಕ್ ಮಾಡ್ತಾರೆ ವರ್ಷಕ್ಕೊಮ್ಮೆ, ಆದರೆ ಅದು ಯಾವುದೇ ರೀತಿಯಲ್ಲಿ ಉಪಯೋಗಕ್ಕೆ ಬರೋದಿಲ್ಲ. ಒಂದು ಮಳೆಗೆ ಅದು ಎದ್ದು ಹೋಗಿರ್ತದೆ. ತುಂಬಾ ಹಾಳಾಗಿದೆ. ರೋಡ್ ಮಧ್ಯದಲ್ಲಿ ಸಡನ್ನಾಗಿ ದೊಡ್ಡ ದೊಡ್ಡ ಗುಂಡಿಗಳು ಸಿಗ್ತವೆ ನೋಡಿ. ಇಲ್ಲೇ ಒಂದು ದೊಡ್ಡ ಗುಂಡಿ ಇದೆ ರೋಡ್ ಮಧ್ಯದಲ್ಲಿ. ನೋಡಿ ಎಷ್ಟು ದೊಡ್ಡ ಗುಂಡಿ ನೋಡಿ. ನಾವು ಬೆಂಗಳೂರು ಅಲ್ಲಿ ಇಲ್ಲಿ ಅಂತ ಹೇಳ್ಕೊಂಡು ಈ ರಸ್ತೆ ಗುಂಡಿಗಳನ್ನು ತೋರಿಸ್ತೇವೆ. ಈ ಮೀಡಿಯಾಗಳು ನಿಂತ್ಕೊಳ್ತಾರೆ ಅಲ್ಲಿ ಇಲ್ಲಿ ವಿಡಿಯೋ ಮಾಡಿಕೊಂಡು. ಬಟ್ ನಮ್ಮ ಊರಿನ ಸ್ಥಿತಿಗತಿಗಳು ಏನು ಭಾರಿ ಭಿನ್ನವಾಗಿ ಏನಿಲ್ಲ, ಇಲ್ಲಿ ಕೂಡ ಅಂಥದ್ದೇ ಪರಿಸ್ಥಿತಿಗಳಿದ್ದಾವೆ. ಬಟ್ ಅದು ಯಾರು ಎಕ್ಸ್ಪೋಸ್ ಮಾಡೋದಿಲ್ಲ ಅಷ್ಟೇ. ನೋಡಿ, ಈ ನಾರಣಕಜೆ ಈ ಪ್ರದೇಶವೂ ಹಾಗೆ, ಗುಂಡಿ ಅಂಗಡಿಯಿಂದ ಸ್ವಲ್ಪ ಈಚೆ ಇಲ್ಲೂ ಹಾಗೆ ಕಂಪ್ಲೀಟಾಗಿ ಹಾಳಾಗಿದೆ. ಅದು ಹೆಚ್ಚಾಗಿ ಇತ್ತೀಚೆಗೆ ಪ್ಯಾಚ್ ವರ್ಕ್ ಹಾಕಿದ್ದು ಅದು ಎಲ್ಲ ಎದ್ದು ಹೋಗಿದೆ ಈಗಾಗಲೇ. ಹೌದು, ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅದು ನಮಗೆ ಗೊತ್ತಿರುವಂಥ ವಿಚಾರ. ಹಾಗಂತೇಳಿ ನೀವು ಬೆಂಗಳೂರಲ್ಲಿ ಆ ಥರ ಅಷ್ಟೊಂದು ಎಕ್ಸ್ಪೋಸ್ ಮಾಡುವಾಗ ಮಳೆ ಅಲ್ಲಿಯೂ ಬಂದಿದೆ, ಇಲ್ಲಿಯೂ ಬಂದಿದೆ. ಇಲ್ಲಿನ ಸ್ಥಿತಿಗತಿಗಳು ಕೂಡ ಏನು ಭಿನ್ನವಾಗಿಲ್ಲ, ಇಲ್ಲಿ ಕೂಡ ಅದೇ ಥರ ಇದೆ. ಇನ್ನು ಕಂದಡ್ಕ ಪ್ರದೇಶದಲ್ಲಿ ನೋಡಿ, ದೊಡ್ಡ ತೋಟದಿಂದ ನೆಕ್ಸ್ಟು ಮುಂದಕ್ಕೆ ಕಂದಡ್ಕ ಪ್ರದೇಶದಲ್ಲಿ ಈ ಟರ್ನ್ ಇರ್ಬೋದು. ಇದು ಆ್ಯಕ್ಚುಲಿ ಮೊದಲಿನಿಂದಲೂ ಚೆನ್ನಾಗಿದೆ. ಆ್ಯಕ್ಚುಲಿ ಈ ರೋಡ್ ಚೆನ್ನಾಗಿದೆ. ಕೆಲವೊಂದು ಕಡೆ ಅಲ್ಲಲ್ಲಿ ಕೆಲವು ಟರ್ನ್ಗಳಲ್ಲಿ ಒಂದಷ್ಟು ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದಾವೆ. ಬಟ್ ಇದು ರೋಡು ಚೆನ್ನಾಗಿದೆ, ಮೊದಲಿನಿಂದಲೂ ಚೆನ್ನಾಗಿದೆ. ಅಂತ ಏನು ರೀವರ್ಕ್ ಏನು ಇಲ್ಲಿ ಬಂದಿಲ್ಲ, ರೋಡ್ ಚೆನ್ನಾಗೇ ಇದೆ. ಇಲ್ಲಿ ಮುಂದಕ್ಕೆ ಹೋಗ್ತಿದ್ದಾಗೆ ಈ ಕಂದಡ್ಕ ಸೇತುವೆ ಹತ್ತಿರ ಒಂದಷ್ಟು ಮಳೆಗಾಲದಲ್ಲಿ ನೀರು ನಿಲ್ತದೆ. ಬಟ್ ಒಂದು ಅದೃಷ್ಟಕ್ಕೆ ಏನು ಅಂತ ಹೇಳಿದರೆ ಇಲ್ಲಿ ಆಲ್ರೆಡಿ ಕಾಂಕ್ರೀಟ್ ರೋಡ್ ಆಗಿದೆ. ನೀರು ನಿಂತರೂ ಕೂಡ ಅಂಥ ದೊಡ್ಡ ಸಮಸ್ಯೆ ಏನಾಗೋದಿಲ್ಲ. ರೋಡ್ನಲ್ಲಿ ನೀರಿರ್ತದೆ, ಬಟ್ ಅದೇನು ದೊಡ್ಡ ಅಂಥ ಸಮಸ್ಯೆ ಅಲ್ಲ.
ಕೆಲವು ಕಡೆ ನೋಡಿ ಪೈಪು ಅದು ಇದು ಹಾಕಲಿಕ್ಕೆ ಅಥವಾ ಈ ಕಾಂಕ್ರೀಟು ಎಡ್ಜಲ್ಲಿ ಏನಿದೆ ರಸ್ತೆ, ಕಾಂಕ್ರೀಟ್ ರಸ್ತೆ ಮುಗಿದಾಗ ಅವರು ಅದನ್ನು ಕರೆಕ್ಟಾಗಿ ಪ್ಯಾಚ್ ಮಾಡೋದಿಲ್ಲ. ಆ ಕನೆಕ್ಟ್ ಸರಿ ಇರೋದಿಲ್ಲ ಡಾಂಬರ್ ರಸ್ತೆಗೂ ಈ ಕಾಂಕ್ರೀಟ್ ರಸ್ತೆಗೂ. ಆವಾಗ ಅಲ್ಲಿ ದೊಡ್ಡ ದೊಡ್ಡ ಹಂಪ್ ರೀತಿಯಲ್ಲಿ ರಸ್ತೆ ಹಾಳಾಗ್ತದೆ, ಅದು ಗುಂಡಿಗಳು ಬೀಳ್ತವೆ, ಹಂಪ್ ಇಲ್ಲಾಂತಿದ್ರೆ ಹಂಪ್ ಥರ ಮಾಡಿರ್ತಾರೆ. ಇಲ್ಲಿ ನೋಡಿ, ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಕಂದಡ್ಕದ ಹತ್ರ. ಇದು ನಾನು ಅವತ್ತೇ ಹೇಳಿದ್ದೆ, ಈ ನಿಜವಾಗಿ ಈ ಕನ್ಸ್ಟ್ರಕ್ಷನ್ನ ಅವಶ್ಯಕತೆ ಇರಲಿಲ್ಲ. ಮಳೆಗಾಲದಲ್ಲಿ ಸ್ವಲ್ಪ ನೀರು ನಿಲ್ತಾ ಇತ್ತು, ಅದು ಬಿಟ್ಟರೆ ಇಲ್ಲಿ ರೋಡು ಬಹಳ ಚೆನ್ನಾಗಿತ್ತು. ಇದನ್ನು ಏನಕ್ಕೆ ಈ ಕಾಮಗಾರಿಯನ್ನು ಕೈಗೆ ಎತ್ತಿಕೊಂಡ್ರು ಅಂತ ಹೇಳಿ ನನಗೆ ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ಹಾಳೆದ್ದು ಹೋಗಿದೆ ಅದು. ನಿಜವಾಗಿ ರಸ್ತೆ ಹೊಸದಾಗಿ ಮಾಡಿದ್ದೋ ಏನು ಅಂತ ನೋಡಿ, ಹಳೆದೊಂದು ಯಾವುದೋ JCB ತಂದು ನಿಲ್ಲಿಸಿದ, ಅದು ಇದುವರೆಗೂ ಅಲ್ಲೇ ಇದೆ. ಹಾಳಾಗಿದೆ ಏನೋ ಗೊತ್ತಿಲ್ಲ, ಇದುವರೆಗೂ ಅಲ್ಲೇ ಇದೆ ಅದು. ಅಥವಾ ಈ ರಸ್ತೆ ಹಾಳಾಗ್ತದೆ ಅಂತ ಹೇಳ್ಕೊಂಡು ಮೊದಲೇ ಗೊತ್ತಿತ್ತು, ಎಷ್ಟು ಕೆಲಸಕ್ಕೆ ಬರ್ತದೆ ಅಂತ ಹೇಳ್ಕೊಂಡು ಅಲ್ಲೇ ಬಿಟ್ಟು ಹೋಗಿದ್ದಾರಾ ಏನೋ ಗೊತ್ತಿಲ್ಲ. ಈ ರಸ್ತೆ ಅಂತೂ ಏನಕ್ಕೆ ಕಾಮಗಾರಿ ಎತ್ತುಕೊಂಡ್ರು, ಅದರ ಉದ್ದೇಶ ಏನಿತ್ತು, ಆ ನೀರನ್ನು ಆ ಕೆಳಗಡೆ ಏನು ಕಾಲುಸಂಕ ಮಾಡಿ ಕೆಳಗಡೆ ಬಿಡುವುದೇ ಅವರ ಉದ್ದೇಶ ಆಗಿತ್ತೋ ಏನೋ ಗೊತ್ತಿಲ್ಲ. ಬಟ್ ಅದು ಪ್ರಯೋಜನಕ್ಕಿಲ್ಲದಾಗಿದೆ. ಮೊದಲು ಎಷ್ಟೋ ಆರಾಮಾಗಿತ್ತು. ಮಳೆಗಾಲದಲ್ಲಿ ನೀರು ನಿಲ್ತಿತ್ತೇ ಹೊರತು ಅದರಿಂದ ಏನು ಸಮಸ್ಯೆಗಳೇನಾಗ್ತಿರ್ಲಿಲ್ಲ. ಬಟ್ ಇವಾಗ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದೆ, ಜಲ್ಲಿಕಲ್ಲುಗಳೆಲ್ಲ ಎದ್ದು ಹೋಗಿದ್ದಾವೆ. ಏನಕ್ಕೆ ಇದನ್ನು ಮಾಡಿದ್ರು ಅಂತಲೇ ಗೊತ್ತಿಲ್ಲ. ನೋಡಿ ಅಲ್ಲಿ ರೋಡು, ಹೊಸ ರೋಡು ಅಂತೇಳಿ ಯಾವುದೇ ಆ್ಯಂಗಲ್ನಿಂದಲೂ ಕಾಣೋದಿಲ್ಲ. ದೊಡ್ಡ ದೊಡ್ಡ ಗುಂಡಿಗಳು. ಬ್ರೇಕ್ ಹೊಡೆದ್ರಂತೂ ಟೂ ವೀಲರ್ಗಳು ಸ್ಕಿಡ್ ಆಗೋದು ಗ್ಯಾರಂಟಿ. ನೋಡಿ, ಇದು ರೋಡಿನ ಮೇಲೇ ಹಾಗೆ ತೇಪೆ ಹಾಕಿದಾಗೆ ಹಾಕಿದ್ದು ಇದನ್ನು. ಅದೇನು ಕನ್ಸ್ಟ್ರಕ್ಷನ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಸೋಣಗಿರಿ ಹತ್ರ ಇದು ಕೂಡ ಹೊಸ ರೋಡೆ. ಇದರ ಎಡ್ಜ್ ಬರ್ತಿದ್ದಾಗೆ ಹೊಸ ರೋಡು ಸ್ಟಾರ್ಟ್ ಆಗುವಲ್ಲಿಂದ ಅಲ್ಲಿ ಸ್ವಲ್ಪ ಒರತೆ ರೀತಿಯಲ್ಲಿ ನೀರು ಬರ್ತದೆ. ಒರತೆ ಇದ್ದಲ್ಲಿ ಯೂಶ್ವಲಿ ಈ ಥರ ಗುಂಡಿಗಳು ಬೀಳ್ತವೆ. ಬಟ್ ನೀವು ಕನ್ಸ್ಟ್ರಕ್ಷನ್ನು ಮಿಕ್ಸಿಂಗು ಕರೆಕ್ಟಾಗಿ ಇದ್ದರೆ ಆ ಥರ ಸಮಸ್ಯೆಗಳು ಬರುವುದಿಲ್ಲ. ಎಲ್ಲ ಕಡೆ ಗುಂಡಿ ಬಿದ್ದಿದೆ ನೋಡಿ, ಇಲ್ಲೂ ಒಂದು ಕಡೆ ಸಡನ್ನಾಗಿ ಗೊತ್ತಾಗೋದಿಲ್ಲ. ಯಾಕಂತೇಳಿದರೆ ಹೈವೇ ರೋಡು, ಸ್ಪೀಡ್ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಈ ವೃತ್ತದಲ್ಲಿ ಏನಿದೆ, ಇಲ್ಲಿ ಸರಿ ವೃತ್ತದಲ್ಲಿ ದೊಡ್ಡದೊಂದು ಗುಂಡಿ ಇದೆ. ಟರ್ನ್ ಹೊಡೆಯುವ ಹೊತ್ತಿಗೆ ಏನಾದರೂ ಟೂ ವೀಲರ್ಗಳಿಗೆಲ್ಲ ಸಿಕ್ಕಿದ್ರೆ ಸ್ಕಿಡ್ ಪಕ್ಕ.
ದುಗಲಡ್ಕದಲ್ಲಿ ನೋಡಿ, ಈ ಡೌನು ಇಳಿತಿದ್ದಂಗೆ ದೊಡ್ಡ ದೊಡ್ಡ ಗುಂಡಿಗಳು. ಅದನ್ನು ಎಷ್ಟೋ ಸಲ ಪ್ಯಾಚ್ ವರ್ಕ್ ಮಾಡಿದರು, ಆದರೂ ಕೂಡ ಅದು ನಿಲ್ತಾ ಇಲ್ಲ. ಕಂಪ್ಲೀಟ್ ಈ ಸ್ಟ್ರೆಚ್ ಹಾಳಾಗಿದೆ. ಇದು ಸುಳ್ಯದಿಂದ ದುಗಲಡ್ಕ ಪೇಟೆ ತಲುಪುವ ಮೊದಲು ಸಿಗುವಂಥ ಪ್ರದೇಶ ಇದು. ಕಂಪ್ಲೀಟಾಗಿ ಹಾಳಾಗಿದೆ. ಪೇಟೆಗೆ ತಲುಪುವ ಮೊದಲು ಸಿಗುವಂಥ ಈ ಒಂದು ಪ್ರದೇಶ ಏನಿದೆ, ಇಲ್ಲಿ ಎಷ್ಟು ಸಲ ಇದನ್ನು ಪ್ಯಾಚ್ ವರ್ಕ್ ಮಾಡಿದ್ರು ಅಂತಿಲ್ಲ, ಬಟ್ ಅದು ನಿಲ್ತಾ ಇಲ್ಲ. ಅದು ಫುಲ್ ಹಾಳಾಗಿದೆ ಇಲ್ಲಿ. ನಾನು ಆ್ಯಕ್ಚುಲಿ ಅಷ್ಟೆಲ್ಲ ಸುತ್ತಿದ ಅಷ್ಟು ಜಾಗಗಳಲ್ಲಿ ಈ ಸುಳ್ಯ ಎಸ್ಪೆಷಲಿ ಸುಳ್ಯ ಟು ಸುಬ್ರಹ್ಮಣ್ಯ ರೋಡ್ನ ಅಕ್ಕಪಕ್ಕ ಇರುವಂಥ ರೋಡ್ಗಳಲ್ಲಿ ನಾನು ನೋಡಿದ ಮಟ್ಟಿಗೆ ಚೆನ್ನಾಗಿರುವಂಥದ್ದು ಉಬರಡ್ಕ ರೋಡು. ಭಾಳ ಚೆನ್ನಾಗಿ ಮಾಡಿದ್ದಾರೆ, ವಿಸ್ತಾರವಾಗಿದೆ, ಅಗಲ ಇದೆ. ಕೆಲವೊಂದು ಕಡೆ ಅಲ್ಲಿ ಇಲ್ಲಿ ಕೆಲವೊಂದು ಕಡೆ ರೋಡ್ ಕಿತ್ತೋಗಿದೆ, ಬಟ್ ಅದು ಸರ್ವೇ ಸಾಮಾನ್ಯ. ಆದರೆ ಅದನ್ನು ಬಹಳ ಸೈಂಟಿಫಿಕ್ಕಾಗಿ ಮಾಡಿದ್ದಾರೆ. ಯಾಕೆಂತೇಳಿದರೆ ಈವನ್ ಟರ್ನ್ಗಳಲ್ಲೂ ಕೂಡ ಅದರ ಆ್ಯಂಗಲ್ಗಳಿರ್ಬೋದು, ಪೇವ್ಮೆಂಟ್ಗಳಿರ್ಬೋದು, ಬಹಳ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಕೆಲವೊಂದು ಈ ಕನ್ಸ್ಟ್ರಕ್ಷನ್ಗಳಲ್ಲಿ ನಾವು ಸ್ಥಳೀಯರು ಜೊತೆಗೆ ಜನಪ್ರತಿನಿಧಿಗಳು ಕೂಡ ಅಲ್ಲಿ ಇಂಟ್ರೆಸ್ಟ್ ತೋರಿಸ್ಬೇಕಾಗ್ತದೆ ಕೆಲಸ ಮಾಡುವಾಗ. ಯಾಕೆಂತೇಳಿದರೆ ಅದನ್ನು ಬಳಸುವವರು ನಾವಿರುವಾಗ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡುವಂತೆ ನೋಡಿಕೊಳ್ಬೇಕಾದಂಥದ್ದು ಕೂಡ ನಮ್ಮ ಕರ್ತವ್ಯ ಆಗಿರ್ತದೆ. ಅವರೇನೋ ಕಾಂಟ್ರಾಕ್ಟರ್ಗಳು ಮಾಡಿ ಹೋಗ್ತಾರೆ, ಬಟ್ ಬಿಲ್ ಆದ ನಂತರ ಅವರು ಈ ಕಡೆ ತಲೆ ಹಾಕುವುದಿಲ್ಲ ಆಮೇಲೆ. ಮತ್ತೇನಿದು ಅನುಭವಿಸಬೇಕಾದಂಥದ್ದು ಅಲ್ಲಿನ ನಾಗರಿಕರೇ. ಅದನ್ನು ಆ ರೋಡನ್ನು ಯಾರು ಉಪಯೋಗಿಸ್ತಾರೆ ಅವರೇ ಅದನ್ನು ಭರಿಸಬೇಕಾದಂಥದ್ದು, ಅವರೇ ಅನುಭವಿಸಬೇಕಾದಂಥದ್ದು. ಸ್ವಲ್ಪ ಜನ ಜಾಗೃತಿ ಮೂಡಿದರೆ, ನಾವುಗಳು ಇಂಟ್ರೆಸ್ಟ್ ತೋರಿಸಿದರೆ ಚೆನ್ನಾಗಿರ್ತದೆ.